ಮಣ್ಣಿನೊಂದಿಗೆ ಮಾತುಕತೆ ಕಾರ್ಯಕ್ರಮ ಇದು ಒಂದು ಅನೌಪಚಾರಿಕ ವೇದಿಕೆ. ಇದು ಸಮಾನ ಮನಸ್ಕ ರೈತರೆಲ್ಲ ಸೇರಿಕೊಂಡು ನಾವು ಮಾಡಿರುವಂಥದ್ದು. ಹಾಗಾಗಿ ಇಲ್ಲಿ ರೈತರು ತಮ್ಮ ಒಂದು ಸುಸ್ಥಿರ ಕೃಷಿಗೆ ಬೇಕಾಗಿರುವಂಥ ಕೃಷಿ ಪಾಠಗಳನ್ನು ಕಲಿತು ಹೋಗಲಿಕ್ಕೆ ಇಲ್ಲಿ ಕೃಷಿ ಪಾಠಗಳಿದ್ದಾವೆ. ಹಾಗಾಗಿ ಇಲ್ಲಿ ನಾವು ರಾಜ್ಯದ ಮೂಲೆ ಮೂಲೆಗಳಿಂದ ರೈತರು ತಾವೇ ಸ್ವಯಂ ಪ್ರೇರಣೆಯಿಂದ ಬರ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಬೆಂಗಳೂರು, ಮೈಸೂರು, ಬಾಗಲಕೋಟೆ, ಬಿಜಾಪುರ, ಧಾರವಾಡ, ಬೆಳಗಾವಿ ಸೇರಿದಂತೆ ಸುಮಾರು ಹನ್ನೆರಡು ಜಿಲ್ಲೆಗಳಿಂದ ಸುಮಾರು ಎರಡುನೂರ ಮೂವತ್ತೈದು ರೈತರು ಭಾಗವಹಿಸಿದ್ದಾರೆ. ಇನ್ನು ಕೆಲವರಿಗೆ ಅಗತ್ಯ ಟ್ರೈನಿಂಗ್ ಏನಾದರೂ ಬೇಕು, ಸಾವಯವ ಕೃಷಿ ಕೈಗೊಳ್ಳಲಿಕ್ಕೆ ಎಗ್ ಟಾನಿಕ್ ಇರ್ಬೋದು, ಅಥವಾ ಬೇಸಲ್ ಡೋಸ್ ತಯಾರು ಮಾಡುವಂಥದ್ದು ಇರ್ಬೋದು, ಅಥವಾ ಫಿಶ್ ಟಾನಿಕ್ ಹೇಗೆ ತಯಾರು ಮಾಡಬೇಕು ಅನ್ನುವಂಥದ್ದು, ಅಂಥವೆಲ್ಲ ಮಾಹಿತಿಗಳನ್ನು ಇಲ್ಲಿ ಕಲಿಯಕ್ಕೆ ಸಿಗ್ತೈತೆ. ಈಗ ಸದ್ಯ ಈ ಹೋಗುವ ಒಂದು ಇದರಲ್ಲಿರುವಂಥ ಕೆಲವೊಂದಿಷ್ಟು ತಳಿಗಳನ್ನು ನಾವು ಮುಂದಿನ ತಲೆಮಾರಿಗೆ ಕ್ಯಾರಿ ಆನ್ ಮಾಡಬೇಕು, ತಗೊಂಡು ಹೋಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಅವ್ರ ಹೆಸರಿನಲ್ಲಿ ತರಕಾರಿ ಬೀಜಗಳನ್ನು, ಧಾನ್ಯಗಳನ್ನು, ಕಿರುಧಾನ್ಯಗಳನ್ನು, ಏನು ಇದಿದೆ ನವಧಾನ್ಯಗಳಂತೀವಿ ಅವುಗಳ ಬನ್ನಿ ಒಳಗಡೆ ಅವ್ರ ಹೆಸರಿನಲ್ಲಿ ನಾವು ಒಂದು ಬೀಜ ಬ್ಯಾಂಕ್ ಮಾಡಿದ್ವಿ.
ಅದಾವಲ್ಲ ಸರ್, ಈಗ ತೋರಿಸ್ತಾರೆ.
ಬೀಜಗಳನ್ನು ನೀವು ಇಲ್ಲಿಂದ ತಗೊಂಡೋಗಿ ನೀವು ನಿಮ್ಮಲ್ಲಿ ಬೆಳೆದು ಏನು ಮಾಡ್ಬೋದು ಅಂತಂದರೆ ಮತ್ತೆ ವಾಪಸ್ ನಿಮಗೆ ಬೆಳೆದು ಕೊಡ್ಬೋದು. ನೀವು ನಾವು ಏನು ನಿಮಗೆ ನೂರು ಬೀಜ ತೊಗೊಂಡು ಹೋದ್ರಿ ಅಂತಂದರೆ ನಮಗೆ ನೂರು ಬೀಜ ವಾಪಸ್ ಕೊಡಬೇಕು. ನೀವು ಉಳ್ಕಿದ್ದೆಲ್ಲ ನೀವು ಅಂದರೆ ನಾವು ಇದನ್ನು ಬೀಜವನ್ನು ಮುಂದಿನ ತಲೆಮಾರವರಿಗೆ ಕಾಪಿಟ್ಕೊಂಡು ಹೋಗ್ಬೇಕಾಗೈತಿ, ಅದು ಉಳಿಬೇಕಾಗೈತೆ. ಯಾಕಂದ್ರೆ ಬೇರೆ ರೈತರಿಗೆ ಬಂದರೆ ಕೊಡ್ಲಿಕ್ಕೆ ಬೇಕಲ್ಲ.
ನಮಸ್ಕಾರ ಯವ್ವ,
ಹಿಂಗೆ ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವಿ ರೀ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗಲಿ.
ಹಾ.
ತುಂಬ ತುಂಬ ಸಂತೋಷ.
ನಮಸ್ತೆ. ಮಣ್ಣಿನೊಂದಿಗೆ ಮಾತುಕತೆ ಕಾರ್ಯಕ್ರಮ ಇದು ಒಂದು ಅನೌಪಚಾರಿಕ ವೇದಿಕೆ. ಇದು ಸಮಾನ ಮನಸ್ಕ ರೈತರೆಲ್ಲ ಸೇರಿಕೊಂಡು ನಾವು ಮಾಡಿರುವಂಥದ್ದು. ಇದು ರೈತರ ಒಂದು ಕೃಷಿ ಸಾಕ್ಷರತೆಗೋಸ್ಕರ, ಅಂದರೆ ರೈತರಿಗಾಗಿ, ರೈತರಿಗೋಸ್ಕರ, ರೈತರಿಂದಲೇ ಮಾಡುವಂಥ ಒಂದು ಕಾರ್ಯಕ್ರಮ ಇದು. ಹಾಗಾಗಿ ಇಲ್ಲಿ ರೈತರು ತಮ್ಮ ಒಂದು ಸುಸ್ಥಿರ ಕೃಷಿಗೆ ಬೇಕಾಗಿರುವಂಥ ಕೃಷಿ ಪಾಠಗಳನ್ನು ಕಲಿತು ಹೋಗಲಿಕ್ಕೆ ಇಲ್ಲಿ ಕೃಷಿ ಪಾಠಗಳಿದ್ದಾವೆ. ಹಾಗಾಗಿ ಇಲ್ಲಿ ನಾವು ರಾಜ್ಯದ ಮೂಲೆ ಮೂಲೆಗಳಿಂದ ರೈತರು ತಾವೇ ಸ್ವಯಂ ಪ್ರೇರಣೆಯಿಂದ ಬರ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಬೆಂಗಳೂರು, ಮೈಸೂರು, ಬಾಗಲಕೋಟೆ, ಬಿಜಾಪುರ, ಧಾರವಾಡ, ಬೆಳಗಾವಿ ಸೇರಿದಂತೆ ಸುಮಾರು ಹನ್ನೆರಡು ಜಿಲ್ಲೆಗಳಿಂದ ಸುಮಾರು ಎರಡುನೂರ ಮೂವತ್ತೈದು ರೈತರು ಭಾಗವಹಿಸಿದ್ದಾರೆ. ಇನ್ನೂ ಕೆಲವೊಂದಿಷ್ಟು ಜನ ರೈತರು ಈ ರಿಜಿಸ್ಟರ್ನಲ್ಲಿ ನೋಂದಣಿ ಮಾಡಿಕೊಂಡಿಲ್ಲ. ಅವರೀಗ ಪರಸ್ಪರ ತಮ್ಮ ತಮ್ಮ ವಿಚಾರ ವಿನಿಮಯಗಳನ್ನು ಅಲ್ಲಿ ಮಾಡ್ತಾ ಇದ್ದಾರೆ. ಈ ತಮ್ಮ ಒಂದು ಸಮಸ್ಯೆಗಳಿರ್ಬೋದು, ಆ ಸಮಸ್ಯೆಗಳಿಗೆ ತಜ್ಞ ರೈತರಿಂದ ಉತ್ತರ ಪಡ್ಕೊಳ್ಳುವಂಥದ್ದಿರ್ಬೋದು. ಹೀಗೆ ಇಲ್ಲಿ ರೈತರೇ ಸಂಪನ್ಮೂಲ ವ್ಯಕ್ತಿಗಳು, ರೈತರೇ ಕಲಿಕಾರ್ಥಿಗಳು. ಹಾಗಾಗಿ ಇದೊಂದು ಭಾಳ ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯಕ್ರಮ ಮತ್ತು ರಾಜ್ಯಾದ್ಯಂತ ಒಂದು ಹೆಸರು ಮಾಡಿದೆ, ಒಂದು ತನ್ನದಾಗಿರ್ತಕ್ಕಂಥ ಒಂದು ವಿಶೇಷ ಒಂದು ಆಕರ್ಷಣೆಯಿಂದ. ಇಲ್ಲಿ ಸಾಕಷ್ಟು ರೈತರಿಗೆ ಕಲೀಲಿಕ್ಕೆ ಪಾಠಗಳವು, ಕೃಷಿ, ಸುಸ್ಥಿರ ಕೃಷಿ ಇರ್ಬೋದು, ಸಮಗ್ರ ಕೃಷಿ ಇರ್ಬೋದು, ಕೋಳಿ ಸಾಕಾಣಿಕೆ ಇರ್ಬೋದು, ಹೈನುಗಾರಿಕೆ ಇರ್ಬೋದು, ನೀವು ಕೃಷಿಯ ಯಾವುದೇ ಮಾದರಿಯನ್ನು ತಗೊಂಡು ಕೂಡ ಅದಕ್ಕೆ ಬೇಕಾಗಿರುವಂಥ ಎಲ್ಲ ಒಂದು ನಿಮಗೆ ಸಂಪನ್ಮೂಲ ಇಲ್ಲಿ ಸಿಗುತ್ತಾ, ಮಾಹಿತಿಗಳು ಸಿಗ್ತೈತಿ, ತಜ್ಞ ರೈತರು ಕೂಡ ಸಿಗ್ತಾರೆ. ಸೊ ಅಡ್ವೈಸ್ ನಿಮಗೆ ಮಾದರಿಗಳು ಕೂಡ ಸಿಗ್ತವೆ. ಕೇವಲ ಹೇಳ್ಬಿಡುವಂಥದ್ದಲ್ಲ, ನಿಮಗೆ ಅಗತ್ಯ ಟ್ರೈನಿಂಗ್ ಏನಾದರೂ ಬೇಕು, ಸಾವಯವ ಕೃಷಿ ಕೈಗೊಳ್ಳಲಿಕ್ಕೆ ಎಗ್ ಟಾನಿಕ್ ಇರ್ಬೋದು, ಅಥವಾ ಬೇಸಲ್ ಡೋಸ್ ತಯಾರು ಮಾಡುವಂಥದ್ದು ಇರ್ಬೋದು, ಅಥವಾ ಫಿಶ್ ಟಾನಿಕ್ ಹೇಗೆ ತಯಾರು ಮಾಡಬೇಕು ಅನ್ನುವಂಥದ್ದು, ಅಂಥವೆಲ್ಲ ಮಾಹಿತಿಗಳನ್ನು ಇಲ್ಲಿ ಕಲಿಯಕ್ಕೆ ಸಿಗ್ತೈತೆ. ಈಗ ಸದ್ಯ ಈ ಒಂದು ಸೆಷನ್ ಮುಗಿದ ನಂತರ ನಿಮಗೆ ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಇದೆ. ಅಲ್ಲಿ ನೀವು ಬೇಸಲ್ ಡೋಸ್ ಹಾಂ, ಈ ಒಂದು ಇದರೊಳಗಡೆ ನಮ್ಮ ಒಂದು ಮಣ್ಣಿನೊಂದಿಗೆ ಮಾತುಕತೆ ಸಮಿತಿಯ ಒಬ್ಬ ಸಕ್ರಿಯ ಸದಸ್ಯ ಅಂಚಳಪ್ಪ ಅಂತೇಳಿ, ಅವರು ಇಲ್ಲೇ ನಮ್ಮ ಕೊಪ್ಪಳ ಜಿಲ್ಲೆಯವರು, ಇರಕಲ್ಗಡ ಹತ್ರ ಯಲ್ಲಮಗಿರಿ ಅವರು.
ಈಗ ಬೀಜ
ಅವರು ದೇಸಿ ತಳಿಗಳ ಒಂದು ತರಕಾರಿ ಬೀಜಗಳನ್ನು, ದೇಸಿ ತಳಿಯ ಬೇರೆ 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 ಕಾಳು ಕಡಿಗಳ ಇವುಗಳನ್ನು ಅವರು ಸಂಗ್ರಹಿಸಿಟ್ಕೊಂಡಿದ್ರು. ಅವರು ಅಕಾಲಿಕವಾಗಿ ಮೊನ್ನೆ ಇತ್ತೀಚೆಗೆ ನಿಧನ ಆದರು. ಅವರ ಒಂದು ಹೆಸರಿನಲ್ಲಿ ನಾವು ಏನು ಮಾಡಿದ್ದೀವಿ ಅಂತಂದರೆ ದೇಸಿ ಬೀಜ ಬ್ಯಾಂಕ್ ಅಂತೇಳಿ, ಸಾ ಅಂದರೆ ಈ ಏನು ಅಳಿದು ಹೋಗುವ ವ್ಯಾನಿಸಿಂಗ್ ಸ್ಪೇಸಸ್ ಅಂತ ಹೇಗೆ ಕರಿತೀವಿ ನಾವು, ಅಳಿದು ಹೋಗುವ ಒಂದು ಇದರಲ್ಲಿರುವಂಥ ಕೆಲವೊಂದಿಷ್ಟು ತಳಿಗಳನ್ನು ನಾವು ಮುಂದಿನ ತಲೆಮಾರಿಗೆ ಕ್ಯಾರಿ ಆನ್ ಮಾಡಬೇಕು, ತಗೊಂಡು ಹೋಗ್ಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಅವ್ರ ಹೆಸರಿನಲ್ಲಿ ತರಕಾರಿ ಬೀಜಗಳನ್ನು, ಧಾನ್ಯಗಳನ್ನು, ಕಿರುಧಾನ್ಯಗಳನ್ನು, ಏನು ಇದಿದೆ ನವಧಾನ್ಯಗಳಂತೀವಿ ಅವುಗಳ, ಏ ಬನ್ನಿ ಈ ಒಳಗಡೆ ಅವರ ಹೆಸರಿನಲ್ಲಿ ನಾವು ಒಂದು ಬೀಜ ಬ್ಯಾಂಕ್ ಮಾಡಿದ್ವಿ.
ಅದಾವಲ್ಲ ಸರ್, ಹಿಂಗೆ ತೋರಿಸ್ತಾರೆ.
ಅದು ಭಾಳ ರಾಜ್ಯದಲ್ಲಿಯೇ ವಿಶೇಷ ಅನಿಸುತ್ತೆ. ಯಾಕಂದರೆ ಅಳಿವಿನಂಚಿನಲ್ಲಿರ್ತಕ್ಕಂಥ ಎಲ್ಲ ತಳಿಗಳನ್ನು ಸಂರಕ್ಷಣೆ ಮಾಡಿಕೊಂಡು ಮುಂದಿನ ತಲೆಮಾರಿಗೆ ನಾವು ತೊಗೊಂಡು ಹೋಗ್ಬೇಕು ಅನ್ನುವಂಥದ್ದು ಅದರ ಉದ್ದೇಶ.
ತೋರಿಸಿ ಬರ್ರಿ ಸರ್ ಹಂಗಾರೆ.
ಬನ್ನಿ ನಾವು ತೋರಿಸ್ತೀವಿ ಬನ್ನಿ. ಇದು ಅಂಚಳಪ್ಪ ಹಿರೇಮನಿಯವರ ಒಂದು ಸ್ಮರಣಾರ್ಥ ಜವಾರಿ ಬೀಜ ಬ್ಯಾಂಕ್ ಅಂತೇಳಿ ಅವರ ಹೆಸರಿನಲ್ಲಿ ನಾವು ಮಾಡಿರುವಂಥದ್ದು. ಅವರ ಹೆಸರು ಮತ್ತು ಅವರು ಈ ಒಂದು ಬೀಜವನ್ನು, ಜವಾರಿ ಬೀಜಗಳನ್ನು ಸಂಗ್ರಹಿಸಿಟ್ಕೊಂಡಂಥದ್ದು ಮುಂದಿನ ತಲೆಮಾರಿಗೆ ಒಯ್ಯುವಂಥ ಅವರ ಪ್ರಯತ್ನ ಅದು ಮುಂದುವರಿಬೇಕು. ಯಾಕಂದರೆ ಅವರ ನಿಧನ ನಂತರ ಅವ್ರ ಮಕ್ಕಳು, ಅವರ ಮಡದಿಯವರು ಅದನ್ನು ಮುಂದುವರಿಸ್ತಾರೆ ಇಲ್ಲೋ ಅಂತೇಳಿ ನಮ್ಗೆ ಅನಿಸ್ತು. ಹಾಗಾಗಿ ಅವ್ರ ಹೆಸರಲ್ಲಿ ನಾವೇ ಒಂದು ಮಾಡಿಬಿಡೋಣ ಅಂತೇಳಿ ನಾವು ಈ ಶ್ರೀ ಫಾರ್ಮ್ನಲ್ಲಿ ಅವರ ಹೆಸರಿನಲ್ಲಿ ಒಂದು ಜವಾರಿ ಬೀಜ ಬ್ಯಾಂಕ್ ಮಾಡ್ಕೊಂಡಿದ್ವಿ. ಇಲ್ಲಿ ರೈತರು ತಮಗೆ ಬೇಕಾಗಿರ್ತಕ್ಕಂಥ ಅಥವಾ ತಮಗೆ ಸಿಗದೇ ಇರುವಂಥ ಜವಾರಿ ಬೀಜಗಳನ್ನು ತೆಗೆದುಕೊಂಡೋಗಿ ತಾವು ಮತ್ತೆ ಅದನ್ನು ಬೆಳ್ಕೊಂಡು ಮತ್ತೆ ಬೀಜಗಳನ್ನು ನಮಗೆ ವಾಪಸ್ ಕೊಡಬೇಕು ಅನ್ನುವಂಥ ಒಂದು ತಂತ್ರಜ್ಞಾನ ನಾವು ಮಾಡ್ಕೊಂಡಿದ್ದೀವಿ ಇಲ್ಲಿ.
ಒಳ್ಳೆ ಕಾನ್ಸೆಪ್ಟ್ ಸರ್ ಇದು.
ಓಕೆ, ಬನ್ನಿ ಸರ್. ಹ್ಞೂ ಇಲ್ಲಿ ನೀವು ಈಗಾಗಲೇ ಇಷ್ಟೊತ್ತು ಕೇಳಿದ ಹಾಗೆ ಜವಾರಿ ಬೀಜ ಬ್ಯಾಂಕ್. ಈ ಜವಾರಿ ಬೀಜ ಬ್ಯಾಂಕಿನಲ್ಲಿ ನಿಮಗೆ ತೃಣಧಾನ್ಯಗಳಂತ ಏನು ಕರಿತೀವಿ, ಕಿರುಧಾನ್ಯಗಳು, ಸಜ್ಜೆ ಇರ್ಬೋದು, ನವಣೆ ಇರ್ಬೋದು, ಉದ್ದು ಇರ್ಬೋದು, ಕ ಏನು ಸಾಮೆ ಇರ್ಬೋದು, ಕೊರಲೆ ಇರ್ಬೋದು, ಹೀಗೆ ಹಾರಕ, ಈ ಥರ ಎಲ್ಲ ಕಿರುಧಾನ್ಯಗಳು ಸಿಗ್ತವೆ ಮತ್ತು ತರಕಾರಿ ಬೀಜಗಳು ಕೂಡ ಇಲ್ಲಿ ನಿಮಗೆ ನೋಡಲಿಕ್ಕೆ ಸಿಗ್ತವೆ. ವಿಶೇಷವಾಗಿ ಬೇರೆ ಬೇರೆ ವೆರೈಟಿಯ ಸ್ಥಳೀಯ ಲೋಕಲ್ ವೆರೈಟೀಸ್ ಅಂತ ಏನು ಕರಿತೀವಿ, ಹುರುಳಿ ಬೀಜಗಳಿರ್ಬೋದು, ಅವರೆ ಬೀಜಗಳಿರ್ಬೋದು, ಮಡಿಕೆ ಇರ್ಬೋದು, ಉದ್ದು ಇರ್ಬೋದು, ಅಲಸಂದೆ ಇರ್ಬೋದು, ಹಾಗೆ ಹರಳು ಜೋಳ, ಪುಂಡಿ, ರಾಗಿ, ಹೀಗೆ ಅವರೆ, ಕುಸುಬೆ, ತೊಗರಿ, ಬತ್ತೆ, ಭತ್ತ, ಅಜ್ವಾನ, ಸಾಸಿವೆ, ಕಡಲೆ, ಮೆಂತೆ, ಔಡಲ ಮತ್ತು ಇನ್ನಿತರ ಎಲ್ಲ ನಿಮಗೆ ಬೀಜಗಳು ನಿಮಗೆ ಇಲ್ಲಿ ಸಿಗ್ತವೆ. ಈ ಬೀಜಗಳನ್ನು ನೀವು ಇಲ್ಲಿಂದ ತೊಗೊಂಡೋಗಿ ನೀವು ನಿಮ್ಮಲ್ಲಿ ಬೆಳೆದು ಏನು ಮಾಡ್ಬೋದು ಅಂತಂದರೆ ಮತ್ತೆ ವಾಪಸ್ ನಿಮಗೆ ಬೆಳೆದು ಕೊಡ್ಬೋದು ನೀವು ವಾಪಸ್ ನಮ್ಮ ಬೀಜ ಕೇಂದ್ರಕ್ಕೆ.
ಬೆಳೆದು ಇಲ್ಲೇ ಕೊಡ್ಬೇಕು ಸರ್.
ನಾವು ಏನು ನಿಮಗೆ ನೂರು ಬೀಜ ತೊಗೊಂಡು ಹೋದ್ರಿ ಅಂತಂದ್ರೆ ನಮಗೆ ನೂರು ಬೀಜ ವಾಪಸ್ ಕೊಡಬೇಕು.
ಹ್ಞೂ
ನೀವು ಉಳ್ಕಿದ್ದೆಲ್ಲ ನೀವು ಅಂದರೆ ನಾವು ಇದನ್ನು ಬೀಜವನ್ನು ಮುಂದಿನ ತಲೆಮಾರವರಿಗೆ ಕಾಪಿಟ್ಕೊಂಡು ಹೋಗ್ಬೇಕಾಗೈತಿ, ಅದು ಉಳಿಬೇಕಾಗೈತಿ.
ಉಳಿಸ್ಬೇಕು ಅನ್ನೋ ಕಾ ಹಾಂ ಹ್ಞೂ
ಯಾಕಂದ್ರೆ ಬೇರೆ ರೈತರಿಗೆ ಬಂದರೆ ಕೊಡ್ಲಿಕ್ಕೆ ಬೇಕಲ್ಲ. ಸೊ ಹಾಗಾಗಿ ನಾವು ನೂರು ಬೀಜ ಕೊಟ್ಟಿವಿ ಅಂದ್ರೆ ವಾಪಸ್ ನಮ್ಗೆ ನೂರು ಬೀಜ ಕೊಡಬೇಕು. ನೀವು ಅದ್ರ ಕ್ವಿಂಟಲ್ ಗಟ್ಟಲೆ ನೂರು ಬೀಜ ಅಂತಂದ್ರೆ ನೀವು ಒಂದು ಕ್ವಿಂಟಲ್ ಗಟ್ಟಲೆ ಐವತ್ತು ಕೆ ಜಿ ನೂರು ಕ್ವಿಂಟಲ್ ಗಟ್ಟಲೆ ಬೆಳಿಬೋದು ಹಿಂಗೆ.
ಹಾಂ ಈ ಜವಾರಿ ತಳಿಗಳನ್ನು ಉಳಿಸ್ಬೇಕನ್ನೋದು ಒಂದು ಕಾನ್ಸೆಪ್ಟ್ sir.
ಬಟ್ ಅದನ್ನೇ ನೀವು ಮುಂದೆ ಕಂಟಿನ್ಯೂ ಮಾಡಿದ್ರೆ ಅಂತಂದರೆ ಹೌದೌದು, ಜವಾರಿ ಬೀಜಗಳು ನಾಟಿ ಬೀಜಗಳು ಏನಿದಾವಲ್ಲ ಅದು ಉಳಿಬೇಕು.
ಹ್ಞೂ
ಆ ವ್ಯಾನಿಸಿಂಗ್ ಸ್ಪೇಸಸ್ ಏನಿದೆಯಲ್ಲ ಅದನ್ನು ಉಳಿಸುವಂಥ ಪ್ರಯತ್ನ, ಒಂದು ಕಿರು ಪ್ರಯತ್ನ ಇದು.
ಹ್ಞೂ sir. Okay sir, thank you sir, ಒಳ್ಳೆ ಮಾಹಿತಿ ನೀಡಿದ್ರಿ.
Thank you sir, thank you thank you thank you.
Thank you sir.
ಇದನ್ನು ತರಕಾರಿಗಳಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿ ಬಳಸ್ಬೋದು. ಸ್ಪ್ರೇ ಮಾಡೋದು ಇದು ಇದು ಸ್ಪ್ರೇ ಮಾಡೋದು ನಾನು ಮೀ ಫಿಶ್ ಫಿಶ್ ಟಾನಿಕ್ಕೂ ಸ್ಪ್ರೇನೇ ಎರಡು. ಇಪ್ಪತ್ತೊಂದು ದಿವಸ ತೆಗೆದು ನೀವು ಆಸ್ ಆಸಕ್ತಿ ಇದ್ದರೆ ಬೆಲ್ಲ ಹಾಕ್ಬೋದು, ಹಾಕದೇ ಇದ್ದರೆ ಓಕೆ, ಹಾಕಿದರೆ ಬೆಟ್ರು. ಏನೊಂದು ಟೂ ಹಂಡ್ರೆಡ್ ಇದಕ್ಕೊಂದು ಹಂಡ್ರೆಡ್ ಗ್ರಾಮ್ ಬೆಲ್ಲ ಸಾಕು. ಇಷ್ಟಾದ ಮೇಲೆ ಈ ಥರ ಬರ್ತದೆ ನೋಡಿ. ಎಗ್ ಹಾಕಿದರೆ ಪ್ರೆಸ್ ಮಾಡಿ ಪೀಸ್ ಮಾಡಬೇಕಾದ್ರೆ ಸ್ವಲ್ಪ ಅದೊಂಥರ ರಬ್ಬರ್ ಆದಂಗೆ ಆಗ್ಬಿಟ್ಟಿರ್ತದೆ ಮೊಟ್ಟೆ. ಮಾಡಿ ಮತ್ತೆ ಒಂದು ಬಟ್ಟೆಯಲ್ಲಿ ಸೋಸ್ಬೇಕು. ಈಗ ಏನಾಗಿದೆ ಅಂದರೆ ರೈತರು ಇನ್ನೂ ಸ್ವಲ್ಪ ಈಸಿ ಮಾಡಿದ್ದಾರೆ ಅಂದರೆ ಒಡೆದು ಹಾಕಿಬಿಡ್ತಾರೆ.